ಹಾಯ್, ಯೋಯೋ ಕನ್ನಡಕ್ಕೆ ಸ್ವಾಗತ.
Garuda Express, an international courier service.
ನಟ ಯಶ್ ತಮ್ಮ ಸಮಾಜ ಸೇವೆಯಲ್ಲಷ್ಟೇ ಅಲ್ಲ, ವೃತ್ತಿ ಜೀವನ ಕೂಡ ಯಶೋ ಮಾರ್ಗದಲ್ಲಿದೆ. kannada ಚಿತ್ರರಂಗ ಸಣ್ಣ ಬಡ್ಜೆಟ್ ಸಿನಿಮಾಗಳಲ್ಲಿ ಮಾತ್ರ ಕೆಲಸ ಮಾಡುತ್ತದೆ ಎನ್ನೋದನ್ನ ತಪ್ಪು ಅಂತ ತಮ್ಮ ಮುಂದಿನ ಚಿತ್ರ ಕೆಜಿಎಫ್ನಿಂದ ಸಾಬೀತುಪಡಿಸಿದ್ದಾರೆ. ಅದರ ಬಡ್ಜೆಟ್ ಎಷ್ಟು, ಏನು ಅಂತ ತಿಳ್ಕೋಬೇಕಾ? ಮುಂದೆ ನೋಡಿ. 2005ರಲ್ಲಿ ಪ್ರಶಸ್ತಿ ಸಮಾರಂಭವೊಂದರಲ್ಲಿ ತಮ್ಮ cinema Mr and Mrs Ramachari ಬಗ್ಗೆ ಆಡಿದ್ದ ಮಾತುಗಳನ್ನು ನೆನಪಿಸಿಕೊಳ್ಳುವ ಯಶ್, ಆಗ ನಾನು ಹೇಳಿದ್ದೆ ನೋಡಿ, kannada ಸಿನಿಮಾ ಕೂಡ ಎತ್ತರದ ಮಟ್ಟಿಗೆ ಏರಲಿದೆ ಎಂದು. ಇದು ಆರಂಭ ಮಾತ್ರ, ಅದಕ್ಕೆ ಕೆಜಿಎಫ್ ಉದಾಹರಣೆಯಾಗಿ ನಿಲ್ಲಲಿದೆ ಎನ್ನುತ್ತಾರೆ. ಈಗ ಯಶ್ ಕೆಜಿಎಫ್ ಮೊದಲ ಹಂತದ ಚಿತ್ರೀಕರಣ ಮುಗಿಸಿದ್ದಾರೆ ಮತ್ತು ಇದು 12 ದಿನಗಳವರೆಗೆ ನಡೆದಿದೆ. ಈಗ ಕೋಲಾರದಲ್ಲಿ ಬೃಹತ್ ಸೆಟ್ ಹಾಕಲಾಗಿದ್ದು ಅಲ್ಲಿ ಮುಂದಿನ ಹಂತದ ಚಿತ್ರೀಕರಣ ನಡೆಯಲಿದೆ. 2.5 ವರ್ಷಗಳ ಹಿಂದೆ ಘೋಷಿತವಾದ ಈ ಸಿನಿಮಾ ಈಗ ಸಾಕಷ್ಟು ಬೆಳೆದಿದೆ ಎನ್ನುವ ಯಶ್, kannada ಚಿತ್ರರಂಗ ಅರಳಲು ದೊಡ್ಡ ಬಡ್ಜೆಟ್ ಸಿನಿಮಾಗಳು ಸಹಕರಿಸಲಿವೆ. kannada ಚಿತ್ರರಂಗದ ಅತಿ ದೊಡ್ಡ ಬಡ್ಜೆಟ್ ಚಿತ್ರ 10ರಿಂದ 15 ಕೋಟಿ ವೆಚ್ಚದಲ್ಲಿ ಸಂಪೂರ್ಣಗೊಳ್ಳುತ್ತಿದ್ದ ಕಾಲವಿತ್ತು. ಈಗ ಕೆಜಿಎಫ್ ಸಿನಿಮಾ ಬಡ್ಜೆಟ್ ನಿರ್ಬಂಧ ಮೀರಿ ಬೆಳೆದಿದೆ ಮತ್ತು ಒಮ್ಮೆ ಸಿನಿಮಾ ಬಿಡುಗಡೆಯಾದಾಗ ಅದು ತಿಳಿಯಲಿದೆ ಎನ್ನುತ್ತಾರೆ. ದೊಡ್ಡ ಬಡ್ಜೆಟ್ ಸಿನಿಮಾ ಎಂದ್ರೆ ಕೇವಲ ಹಣವಲ್ಲ ಎನ್ನುವ ಯಶ್, ಇದು ವಿನೂತನ ಸೃಜನಶೀಲ ಹೊಳಹುಗಳನ್ನು ಒಳಗೊಳ್ಳುವ ಪ್ರಕ್ರಿಯೆ ಎನ್ನುತ್ತಾರೆ. ನಮ್ಮ ಸೃಜನಶೀಲತೆಯಿಂದ ಸಣ್ಣ ಬಡ್ಜೆಟ್ ಸಿನಿಮಾಗಳನ್ನು ಮಾಡಿ ಕೂಡ ಅತಿ ಹೆಚ್ಚು ಲಾಭ ಗಳಿಸುತ್ತಿದ್ದೇವೆ. ದೊಡ್ಡ ಬಡ್ಜೆಟ್ ಸಿನಿಮಾಗಳು ಮಾರುಕಟ್ಟೆ ವಿಸ್ತರಣೆಗೆ ಸಹಕರಿಸುತ್ತವೆ ಮತ್ತು ಅದರಿಂದ ಸಣ್ಣ ಬಡ್ಜೆಟ್ ಸಿನಿಮಾಗಳಿಗೆ ಸಹಾಯ ಆಗಲಿದೆ. ಬೇರೆಯ ಭಾಷೆಯ ಸಿನಿಮಾಗಳ ಸವಾಲಿನ ನಡುವೆಯೂ ನಮ್ಮ ಚಿತ್ರರಂಗ ಪ್ರತಿರೋಧ ಒಡ್ಡಲು ಇದು ಸಹಕರಿಸುತ್ತದೆ ಎನ್ನುತ್ತಾರೆ. ಪ್ರಶಾಂತ್ ನೀಲ್ ನಿರ್ದೇಶನದ ಈ ಮಹತ್ವಾಕಾಂಕ್ಷೆಯ ಚಿತ್ರದ ಕಾರ್ಯ 3 ವರ್ಷಗಳಿಂದ ಅವಿರತವಾಗಿ ನಡೆಯುತ್ತಿದೆ. ಪ್ರಶಾಂತ್ಗೆ ಬೇರೆ ಅವಕಾಶಗಳಿದ್ದರೂ ಅವನ್ನು ತೆಗೆದುಕೊಳ್ಳದೆ ನನಗಾಗಿ ಕಾದರು. ಅವರು ನನ್ನ ಒಳ್ಳೆಯ ಗೆಳೆಯ. ನಿರ್ದೇಶಕ ನಟನನ್ನು ಗೌರವಿಸಿದಾಗ ಕೆಲಸ ಚೆನ್ನಾಗಿ ಮೂಡಿಬರುತ್ತದೆ. ಚಿತ್ರತಂಡದೊಂದಿಗೆ ಅತ್ಯುತ್ತಮವಾದದ್ದನ್ನ ನೀಡಲು ಶ್ರಮವಹಿಸಿದ್ದೇನೆ ಎನ್ನುತ್ತಾರೆ ಯಶ್. ಈ ಸಿನಿಮಾದ ಬಡ್ಜೆಟ್ ಸುಮಾರು 50 ಕೋಟಿಗಳಿಗೂ ಮೀರಿ ಇದೆ ಎನ್ನಲಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.